ಆತ್ಮೀಯ ವಿದ್ಯಾರ್ಥಿಗಳಿಗೆ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಈಗಾಗಲೇ ತಾವು 2024ರಲ್ಲಿ ನಡೆದಂತಹ ಆದರ್ಶ, murarji, ನವೋದಯ ಇತ್ಯಾದಿ ಪ್ರವೇಶ ಪರೀಕ್ಷೆಗಳನ್ನು ಬರೆದು ಬಂದಿದ್ರಿ. ಹಾಗಾದರೆ ಮುಂಬರುವಂಥ ಅಂದರೆ 2025ರಿಂದ ನಡೆಯುವಂತಹ ಒಂದು ಆದರ್ಶ, murarji, ನವೋದಯ ಪರೀಕ್ಷೆಗಳಿಗೆ ಅನುಕೂಲವಾಗುವಂಥ ಒಂದು Kannada ದ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡ್ತಾ ಹೋಗೋಣ. ಹಾಗಾದರೆ ಈ ಒಂದು ವಿಡಿಯೋ ತಮ್ಗೆ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಇದೇ ರೀತಿ ಇನ್ನೂ ಹೆಚ್ಚಿನ ರೀತಿಯ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗಾದರೆ ಪ್ರಶ್ನೆಗಳನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ಒಂದನೇ ಪ್ರಶ್ನೆ ನೋಡ್ರಿ, ಈ ಥರ ಇದೆ. ಶಂಕರ, ಶಕುಂತಲ, ಪಾರ್ವತಿ, ಮನೆ ಇವುಗಳಲ್ಲಿ ನಪುಂಸಕ ಲಿಂಗ ಯಾವುದು ಅಂತ ಕೇಳ್ತಾ ಇದ್ದಾರೆ. ನಪುಂಸಕ ಲಿಂಗ ಆಪ್ಷನ್ ಎ ಮನೆ, ಬಿ ಶಕುಂತಲ, ಸಿ ಶಂಕರ, ಡಿ ಪಾರ್ವತಿ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಮನೆ ಅನ್ನುವಂಥದ್ದು. ಇದು ಒಂದು ನಪುಂಸಕ ಲಿಂಗವಾಗಿದೆ. ಯಾಕಂದರೆ ನಪುಂಸಕ ಲಿಂಗ ಅಂತಂದ್ರೆ ಈ ಕಡೆ ಪುಲ್ಲಿಂಗನೂ ಆಗಿರಬಾರ್ದು, ಸ್ತ್ರೀಲಿಂಗನೂ ಆಗಿರಬಾರ್ದು. ಅದಕ್ಕೆ ಅಂಥ ಒಂದು ಏನಾಗ್ತದೆ, ಅಂಥ ಒಂದು ವಸ್ತು ಏನಾಗ್ತದೆ, ನಪುಂಸಕ ಲಿಂಗ ಆಗ್ತದೆ. ಹಾಗಾಗಿ ಆಪ್ಷನ್ ಎ ಸರಿಯಾದ ಉತ್ತರ. ಇಂದಿನ ಪ್ರಜೆಗಳು ಮುಂದಿನ ಮಕ್ಕಳೇ, ಇದರ ಅರ್ಥಪೂರ್ಣ ವಾಕ್ಯ ಏನಾಗ್ತದೆ? ಆಪ್ಷನ್ ಎ ಮುಂದಿನ ಪ್ರಜೆಗಳು ಇಂದಿನ ಮಕ್ಕಳೇ, ಇಂದಿನ ಪರಜೆಗಳು ಮುಂದಿನ ಮಕ್ಕಳೇ, ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು, ಪ್ರಜೆಗಳು ಮಕ್ಕಳೇ ಇಂದಿನ ಮುಂದಿನ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅನ್ನುವಂಥದ್ದು ಒಂದು ಸರಿಯಾದ ಒಂದು ಅರ್ಥಪೂರ್ಣ ವಾಕ್ಯವನ್ನು ಕೊಡ್ತಾ ಇದೆ. Option C right answer. Okay, next ನೋಡೋದಾದರೆ ಕರ್ನಾಟಕ ಸಂಗೀತದ ಪಿತಾಮಹ ಎಂದು ಪ್ರಸಿದ್ಧಿ ಪಡೆದಿರುವ ದಾಸರು ಯಾರು? ಗೋಪಾಲದಾಸರು, ಪುರಂದರದಾಸರು, ಕನಕದಾಸರು, ವಿಜಯದಾಸರು ಅಂತ ಇದೆ. ಇದು ನಿಮಗೆಲ್ಲ ಗೊತ್ತೇ ಇದೆ. ಪುರಂದರದಾಸರು ನಾವು ಕರ್ನಾಟಕ ಸಂಗೀತದ ಪಿತಾಮಹ ಅಂತ ಕರಿತೀವಿ. ಹಾಗಾಗಿ option B right answer. Okay, next ನೋಡಿ ವಿದ್ಯಾರ್ಥಿಗಳೇ, ಆತ್ಮೀಯ, ಪ್ರಿಯ ಮಿತ್ರನಿಗೆ ಸಂಬೋಧಿಸುವುದು. ನಾವು ಪತ್ರನ ಬರೀಬೇಕಾದ್ರೆ ಇಲ್ಲಿ ನಾವು ಗೆಳೆಯನಿಗೆ ಅಥವಾ ಆತ್ಮೀಯ ಯಾರಿಗೆ ಬಳಸ್ತೀವಿ? ನಾವು ಪ್ರಿಯ, ಆತ್ಮೀಯ, ಮಿತ್ರನಿಗೆ ಅಂತ ಯಾರಿಗೆ ಬಳಸ್ತೀವಿ? ಆಪ್ಷನ್ ಎ ಸ್ನೇಹಿತನಿಗೆ ನಾವು ಬಳಸ್ತೀವಿ, ಹೌದಾ? ಹಾಗಾಗಿ ಆಪ್ಷನ್ ಎ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ ಐದನೇ ಪ್ರಶ್ನೆ ನೋಡ್ರಿ, ಮೈಸೂರಿನ ಹುಲಿ ಯಾರು? ಇದು ನಿಮ್ಗೆ ಗೊತ್ತಿದೆ, ಮೈಸೂರಿನಲ್ಲಿ ಟಿಪ್ಪು ಸುಲ್ತಾನ್. ಆಪ್ಷನ್ ಬಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡೋದಾದರೆ ಕ್ವಶನ್ ನಂಬರ್ 6, ತಮಿಳುನಾಡು ಎಂಬುದು ಡ್ಯಾಶ್ ಆಗಿದೆ. ಅಂದರೆ ರೂಢನಾಮ, ಅನ್ವರ್ತಕ ನಾಮ, ಅಂಕಿತ ನಾಮ, ಕ್ರಿಯಾಪದ. ಇಲ್ಲಿ ತಮಿಳುನಾಡು ಅನ್ನುವಂಥದ್ದು ಒಂದು ಇಟ್ಟಂಥ ಒಂದು ಹೆಸರಾಗಿದೆ. ನಿಮಗೆಲ್ಲ ಗೊತ್ತಿದೆ, ಇಟ್ಟಂಥ ಹೆಸರುಗಳೆಲ್ಲವೂ ಏನಾಗ್ತವೆ, ಅವು ಅಂಕಿತ ನಾಮಕ್ಕೆ ಉದಾಹರಣೆಗಳಾಗ್ತವೆ. ಹಾಗಾಗಿ ಆಪ್ಷನ್ ಸಿ ಅಂಕಿತ ನಾಮ ಅನ್ನೋದು ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ ಮಕ್ಕಳೇ, ನೆಕ್ಸ್ಟ್ ಕ್ವಶನ್ ನೋಡಿ, ಕ್ವಶನ್ ನಂಬರ್ 7, ಕೆಳಗಿನವುಗಳಲ್ಲಿ ವಿಜಾತೀಯ ಸಂಯುಕ್ತಾಕ್ಷರ ಪದವನ್ನು ಕಂಡುಹಿಡಿಯಿರಿ ಅಂತ ಇದೆ. ವಿಜಾತೀಯ ಸಂಯುಕ್ತಾಕ್ಷರ ದಿಟ್ಟ, ಬಟ್ಟ, ಸುಟ್ಟ, ದೀಕ್ಷೆ. ನಿಮಗೆಲ್ಲ ಗೊತ್ತಿದೆ, ಆ ಒಂದು ಶಬ್ದಕ್ಕೆ ಅದೇ ಒತ್ತಿದ್ರೆ, ಅದೇ ಒಂದು ಒತ್ತಿದ್ರೆ ಏನಾಗ್ತದೆ? ಸಜಾತೀಯ ಸಂಯುಕ್ತಾಕ್ಷರ ಆಗ್ತದೆ. ಇಲ್ಲೇನಾಗಿದೆ? ಡಿದೊಳಗೆ ಏನಾಗಿದೆ? ಬೇರೆ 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 ಅಕ್ಷರಕ್ಕೆ ಬೇರೆ ಒತ್ತಿದೆ, ಹೌದಾ? ಹಾಗಾಗಿ ಆಪ್ಷನ್ ದೀಕ್ಷೆ ಅನ್ನೋದಿಲ್ಲಿ ಒಂದು ವಿಜಾತೀಯ ಸಂಯುಕ್ತಾಕ್ಷರವಾಗಿದೆ. ನೆಕ್ಸ್ಟ್ ಕ್ವಶನ್ ನಂಬರ್ 8 ನೋಡಿ. ಕ್ವಶನ್ ನಂಬರ್ 8, ಊರಿಗೆಲ್ಲ ಒಂದೇ ಕಂಬಳಿ, ಹಾಗಾದರೆ ಇದು ಏನು? ಇದು ಒಗಟನ್ನು ಕೇಳ್ತಾ ಇದ್ದಾರೆ. ಊರಿಗೆಲ್ಲ ಒಂದೇ ಕಂಬಳಿ ಅತ್ತೆ. ಹಾಸಿಗೆ, ಆಪ್ಷನ್ ಬಿ ಸಮುದ್ರ, ಸಿ ಆಕಾಶ, ಡಿ ದುಪ್ಪಡಿ. ಇಲ್ಲಿ ಆಕಾಶ ಅನ್ನೋದು ಸರಿಯಾದ ಉತ್ತರ, ಆಕಾಶ. ಓಕೆ, ನೆಕ್ಸ್ಟ್ ನೋಡಿ, ಕೆಳಗಿನವುಗಳಲ್ಲಿ ಯಾವುದು ಗುಂಪಿಗೆ ಸೇರದ್ದಾಗಿದೆ? ಅನುನಾಸಿಕ, ವ್ಯಂಜನ, ಅಲ್ಪಪ್ರಾಣ, ಮಹಾಪ್ರಾಣ. Kannada ವರ್ಣಮಾಲೆ ಬಗ್ಗೆ ನಿಮಗೆ ಡೆಫಿನೆಟ್ಲಿ ಆಗಿ ಕೆಲವೊಂದು ಕ್ವಶನ್ಸ್ಗಳನ್ನ ಕೇಳ್ತಾರೆ. ಹಾಗಾಗಿ ಅದನ್ನು ನಿಮಗೆ ಪರ್ಫೆಕ್ಟ್ ಮಾಡಿ ನೀವು ಯಾವುದೇ ಕ್ವಶನ್ಸ್ ಬಂದರೂ ಆನ್ಸರ್ ಮಾಡಲಿಕ್ಕೆ ನೀವು ರೆಡಿ ಇರಬೇಕು. ಸೊ ಇಲ್ಲಿ ಆಪ್ಷನ್ ಬಿ ವ್ಯಂಜನಗಳು ಸರಿಯಾದ ಉತ್ತರ. ಯಾಕಂದರೆ ವ್ಯಂಜನಗಳಲ್ಲಿ ಏನೇನು ಬರ್ತವೆ? ಅಲ್ಪಪ್ರಾಣ ಅಕ್ಷರಗಳು 10, ಮಹಾಪ್ರಾಣ 10, ಅನುನಾಸಿಕ 5. ಹಾಗಾಗಿ ಇಲ್ಲಿ ವ್ಯಂಜನಗಳು ಇದರೊಳಗೆ ಸೇರೋದಿಲ್ಲ, ಯಾಕಂದರೆ ಈ ವ್ಯಂಜನದೊಳಗೆ ಇವೆಲ್ಲ ಬರ್ತವೆ, ಹೌದಾ? ಹಾಗಾಗಿ ಇಲ್ಲಿ ಗುಂಪಿಗೆ ಸೇರದೇ ಇರುವಂಥದ್ದು ಯಾವುದು? ಬಿ ವ್ಯಂಜನಗಳು. ನೆಕ್ಸ್ಟ್ ನೋಡಿ ಕ್ವಶನ್, ಇಲ್ಲಿ ಬಿ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್ ನಂಬರ್ 10 ನೋಡಿ, ವಿದ್ಯೆ 10, ವಿದ್ಯೆಯನ್ನು ತಿಳಿದುಕೊಳ್ಳುವುದು ಈ ಲೇಖನ ಚಿಹ್ನೆ ಯಾವುದು? ಇನ್ನು ನೋಡಿರಿ, ವಿದ್ಯೆ 10 ಇದರ ಅರ್ಥ ಏನಂತ ಹೇಳ್ತಾ ಇದ್ದಾರೆ. ಇದರ ಒಂದು ಇನ್ನೊಂದು ಅರ್ಥ ಏನು? ಸಮಾನಾರ್ಥಕ ಚಿಹ್ನೆ ಯಾವುದು? ಇಲ್ಲಿ ಈ ಚಿಹ್ನೆ ಯಾವುದು? ಸಮಾನಾರ್ಥಕ ಚಿಹ್ನೆ. ಹಾಗಾಗಿ option C right answer. Next ನೋಡಿ ಕ್ವಶನ್ ನಂಬರ್ 11, ಸಂಜೆ ಆಟ ಆಡಿ ಆಡಿ ಡ್ಯಾಶ್ ನಂತರ ಊಟ ಮಾಡುತ್ತೇನೆ. ಇಲ್ಲಿ ಡ್ಯಾಶ್ ಇದ್ದಲ್ಲಿ ಏನು ಬರಬೇಕು? ಓದಿದ, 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 ಊದಿದ ಅಂತ ಇದೆ. ಹಾಗಾಗಿ ಇದಕ್ಕೆ ಸರಿಯಾದ ಉತ್ತರ ಓದಿದ, ಹೌದಾ? ದೊಡ್ಡ ಓ ಬರಬೇಕು. ಹಾಗಾಗಿ option C right answer. Next question number 12 ನೋಡಿ, Kannada ನಾಡು ನುಡಿಯು ಬಹುಮುಖ್ಯವಾದದ್ದು. ನುಡಿಯು ಎನ್ನುವ ಪದವು ದ್ವಿತೀಯ ವಿಭಕ್ತಿ, ಪ್ರಥಮ ವಿಭಕ್ತಿ, ತೃತೀಯ ವಿಭಕ್ತಿ, ಪಂಚಮಿ ವಿಭಕ್ತಿ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ನುಡಿಯು ಪ್ರಥಮ ಉ. ಅದ ನಾವು ವಿಭಕ್ತಿ ಪ್ರತ್ಯಯಗಳನ್ನು ಕಂಠಪಾಠ ಮಾಡಿ ಇಟ್ಕೋಬೇಕು. ಇಲ್ಲಿ ಪ್ರಥಮ ನುಡಿಯು ಉ ಅಂತ ಬರ್ತಾ ಇದೆ ಇಲ್ಲಿ, ಹೌದಾ? ಇಲ್ಲಿ ಉ ಅಂತ ಬರ್ತಾ ಇದೆ. ಹಾಗಾದರೆ ಉ ಅಂದರೆ ಯಾವುದು? ಇಲ್ಲಿ ಉ ಅನ್ನೋದಿಲ್ಲಿ ಪ್ರಥಮ ವಿಭಕ್ತಿ ಪ್ರತ್ಯಯಕ್ಕೆ ಒಂದು ಉದಾಹರಣೆಯಾಗಿದೆ. So option B right answer. Okay, next ನೋಡಿ ಕ್ವಶನ್ ನಂಬರ್ 13, ನಿರಾಕರಿಸು ಪದದ ಅರ್ಥ. ನಿರಾಸೆ, ಅತಿಯಾಸೆ, ತಿರಸ್ಕರಿಸು, ಸ್ವೀಕರಿಸು ಅಂತ ಇದೆ. ನಿರಾಕರಿಸು ಅಂತಂದ್ರೆ ಏನಾಗ್ತದೆ ಇಲ್ಲಿ? ನಿರಾಕರಿಸು ಅಂದ್ರೆ ಇಲ್ಲಿ ತಿರಸ್ಕರಿಸು ಅನ್ನುವಂಥ ಒಂದು ಅರ್ಥನ ಕೊಡ್ತಾ ಇದೆ. ಹಾಗಾಗಿ option C right answer. Okay, next ನೋಡಿ ಕ್ವಶನ್, ಸರಿಯಾದ ತಪ್ಪಿಲ್ಲದ ವಾಕ್ಯವನ್ನು ಗುರುತಿಸಿ. ನಾಯಿ ಮಾಲೆಗಳನ್ನು ತಿನ್ನುತ್ತದೆ, ನಾಯಿ ಮೊಳೆಗಳನ್ನು ತಿನ್ನುತ್ತದೆ, ನಾಯಿ ಮೂಳಗಳನ್ನು ತಿನ್ನುತ್ತದೆ, ನಾಯಿ ಮೂಳೆಗಳನ್ನು ತಿನ್ನುತ್ತದೆ. ಇದು ಸರಿಯಾದ ವಾಕ್ಯ ಯಾವುದು ಅಂತ ಕೇಳ್ತಾ ಇದ್ದಾರೆ. ಹಾಗಾಗಿ ಸರಿಯಾದ ಉತ್ತರ ಆಪ್ಷನ್ ಡಿ ಅನ್ನೋದು ಇಲ್ಲಿ ಸರಿಯಾದ ಒಂದು ಅರ್ಥನ ಕೊಡ್ತಾ ಇದೆ. ಎಲ್ಲಿದೆ? ಆಪ್ಷನ್ ಡಿ ಇದೊಳಗೆ ನಾಯಿ ಮೂಳೆಗಳನ್ನು ತಿನ್ನುತ್ತದೆ, ಇದು ವಾಕ್ಯ ಸರಿಯಾಗಿ ಜೋಡಣೆ ಆಗಿದೆ. ಹಾಗಾಗಿ ಆಪ್ಷನ್ ಡಿ ರೈಟ್ ಆನ್ಸರ್. 15 ನೋಡ್ರಿ, ಆಕಾಶದಲ್ಲಿ ನಕ್ಷತ್ರ ಮೀನುಗಳು ಮಿನುಗುತ್ತವೆ. ಆಕಾಶದಲ್ಲಿ ನಕ್ಷತ್ರಗಳು ಮಿನುಗುತ್ತವೆ. ನಕ್ಷತ್ರ ಈ ಪದದ ಸಮಾನಾರ್ಥಕ ನಕ್ಷತ್ರ ಅಕ್ಷಯ, ಹೊಳೆಪು, ತಾರೆ, ಪ್ರಕಾಶಿಸುವಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ತಾರೆ. ನಕ್ಷತ್ರ ಅಂದರೆ ತಾರೆ ಅನ್ನುವಂಥದ್ದು ಅರ್ಥವನ್ನು ಸಹ ಕೊಡ್ತದೆ. Option C right answer. Okay, next ನೋಡಿ ಕ್ವಶನ್ ನಂಬರ್ 16. ವ್ಯವಸಾಯ ಪದದಲ್ಲಿರುವ ವಿಜಾತೀಯ ಸಂಯುಕ್ತಾಕ್ಷರ ಯಾವುದು? ವ್ಯ, ವ, ಸ, ಯ. ಇಲ್ಲಿ ವಿಜಾತೀಯ ಸಂಯುಕ್ತಾಕ್ಷರ ಆಗಲೇ ಹೇಳಿದಾಗೆ ನಾನು ವಕ್ಕೆ ಯ ಒತ್ತಿದೆ. ಇಲ್ಲಿ ಆಪ್ಷನ್ ಎ ರೈಟ್ ಆನ್ಸರ್. 16ನೇ ಪ್ರಶ್ನೆಗೆ A right answer. Next question number 17. ಗುಂಪಿಗೆ ಸೇರದ ಪದ ಬರೆಯಿರಿ. ಲೋಪಸಂಧಿ, ಎಣ್ ಸಂಧಿ, ಆಗಮ ಸಂಧಿ, ಆದೇಶ ಸಂಧಿ. ನಿಮಗೆಲ್ಲ ಗೊತ್ತಿದೆ Kannada ಸಂಧಿಗಳಲ್ಲಿ ಲೋಪಸಂಧಿ, ಆಗಮ ಸಂಧಿ, ಆದೇಶ ಸಂಧಿಗಳು ಬರ್ತದೆ, ಆದರೆ ಎಣ್ ಸಂಧಿ ಬರೋದಿಲ್ಲ. ಹಾಗಾಗಿ ಆಪ್ಷನ್ ಬಿ ರೈಟ್ ಆನ್ಸರ್. 17ನೇದಕ್ಕೆ option B right answer. Next question number next ನೋಡಿ ಒಂದು ನಿಮಿಷ. ಎಸ್, ಕ್ವಶನ್ ನಂಬರ್ 18. ತೋಟವು ಹಚ್ಚ ಹಸಿರು ಎಲೆಗಳಿಂದ ಕಂಗೊಳಿಸುತ್ತಿದೆ. ಈ ವಾಕ್ಯದಲ್ಲಿರುವ ಗುಣವಿಶೇಷಣ ಪದ ಯಾವುದು? ಇಲ್ಲಿ ಗುಣವಿಶೇಷಣ ಯಾವುದು ಅಂತ ಕೇಳ್ತಾ ಇದ್ದಾರೆ. ಇಲ್ಲಿ ಹಚ್ಚ ಹಸಿರು ಅನ್ನುವಂಥದ್ದು ಇಲ್ಲಿ ಏನಾಗಿರ್ತದೆ? ಗುಣವಿಶೇಷಣ ಆಗಿರ್ತದೆ. ನೆಕ್ಸ್ಟ್ ನೋಡಿ 19ನೇ ಪ್ರಶ್ನೆ, ಬೆಕ್ಕು ಹಾಲನ್ನು ಕದ್ದು ಕುಡಿಯುತ್ತಿದೆ. ಅಡಿಗೆರೆಳೆದ ಪದವು ಡ್ಯಾಶ್ ಅನ್ನು ಸೂಚಿಸುತ್ತದೆ. ಇಲ್ಲಿ ಕುಡಿಯುತ್ತಿದೆ ಅನ್ನುವಂಥದ್ದು ಏನನ್ನು ಸೂಚಿಸ್ತಾ ಇದೆ? ಇಲ್ಲಿ ಕುಡಿಯುತ್ತಿದೆ ಅಂದರೆ ಪ್ರೆಸೆಂಟಾಗಿ ಆಗ್ತಾ ಇರೋದನ್ನು ಹೇಳ್ತಾ ಇದೆ. ಹಾಗಾದರೆ ಇಲ್ಲಿ ಕುಡಿಯುತ್ತಿದೆ ಅನ್ನೋದು ಇಲ್ಲಿ ವರ್ತಮಾನ ಕಾಲವನ್ನು ಸೂಚಿಸ್ತದೆ. Option B right answer. Okay, next ನೋಡಿ, ನಾಗಾಭರಣ ಶಿವ ಚಕ್ರಧರ ಡ್ಯಾಶ್. ಇಲ್ಲಿ ಸಹಸಂಬಂಧದ ಮೇಲೆ ಪ್ರಶ್ನೆಯನ್ನು ಕೇಳಿದ್ದಾರೆ. ಇಲ್ಲಿ ವಿಷ್ಣು, ಇಂದ್ರ, ಅಶೋಕ, ಆಂಜನೇಯ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಚಕ್ರಧರ ವಿಷ್ಣು ಅನ್ನುವಂಥದ್ದು ಸರಿಯಾದ ಒಂದು ಉತ್ತರ ಆಗ್ತದೆ. ಹಾಗಾಗಿ ಆಪ್ಷನ್ ಎ ರೈಟ್ ಆನ್ಸರ್ ಮಕ್ಕಳೇ. ಓಕೆ ಮಕ್ಕಳೇ, ಇಲ್ಲಿಯವರೆಗೂ ಈ ಒಂದು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹಾಗೆ ಇದೇ ಥರ ನಿಮಗೆ ಹೆಚ್ಚಿನ ರೀತಿಯ ವಿಡಿಯೋಸ್ಗಳು ಬೇಕಾದಲ್ಲಿ ನಮ್ಮ ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮಗೆ ಈಗಾಗಲೇ ಗೊತ್ತಿದೆ, ನಾವು ಪ್ರತಿದಿನವೂ ಸಹ 7:30ಕ್ಕೆ ಲೈವ್ ಕ್ಲಾಸಸ್ಗಳನ್ನು ಪ್ರೊವೈಡ್ ಮಾಡ್ತಾ ಇದ್ದೀವಿ. ಆ ಕ್ಲಾಸ್ಗಳನ್ನು ತಮಗೆ ತಕ್ಷಣ ನೋಟಿಫಿಕೇಷನ್ ಮುಖಾಂತರ ಬರಬೇಕಂದ್ರೆ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂತಹ ಆಲ್ ಬಟನನ್ನು ಕ್ಲಿಕ್ ಮಾಡಬೇಕು. ಓಕೆ, ಹಾಗೆ ಈ ಒಂದು ಪ್ರಶ್ನೆ ಪತ್ರಿಕೆ ಒಂದು PDF ಬೇಕಾದಲ್ಲಿ ಡಿಸ್ಕ್ರಿಪ್ಷನ್ ಕೆಳಗೆ ಟೆಲಿಗ್ರಾಮ್ ಲಿಂಕನ್ನು ಕೊಡಲಾಗಿದೆ. ಅಲ್ಲಿ ಹೋಗಿ ತಾವು ಈ ಒಂದು ವಿಡಿಯೋದ ಒಂದು PDFನ್ನು ಡೌನ್ಲೋಡ್ ಮಾಡ್ಕೊಳ್ಬೋದು. Thanks for watching Kunabi brothers.